Audio Jungle.
ಮತದಾರ ಬಂಧುಗಳೇ, ಈ ಕನಕಪುರ ಕ್ಷೇತ್ರದಲ್ಲಿ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನು ಇಡೀ ದೇಶದ ಒಂದು ಹೈ ವೋಲ್ಟೇಜ್ ಕಾನ್ಸ್ಟಿಟ್ಯೂನ್ಸಿಯಾಗಿ ಒಂದು ಇಡೀ ಭಾರತ ದೇಶದಲ್ಲಿ ಒಂದು ಗೋಚರ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಇಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರು dksuresh ರವರು, ಅವರು ಸಹ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯ ವ್ಯಕ್ತಿಯಾಗಿದ್ದಾರೆ. ಅವ್ರ ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತಕ್ಕಂಥವ್ರು ಒಂದು ಸರ್ಕಾರಿ ಸೇವೆಯಲ್ಲಿ ಹೃದಯ ರೋಗ ತಜ್ಞರಾಗಿ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ಐಡೆಂಟಿಟಿ ಮೇಲೆ ಅವರು ಇಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರವರ ಪಕ್ಷಗಳ ಸೈದ್ಧಾಂತಿಕತೆ ಮೇಲೆ ಅವ್ರು ಏನಾದ್ರೂ ಸ್ಪರ್ಧೆ ಮಾಡಲಿ, ಅದು ಬೇರೆ ವಿಚಾರ. ಆದ್ರೆ ಇಲ್ಲಿ ಇವರಿಬ್ರು ಸೇರ್ಕೊಂಡು ಏನ್ ಮಾಡ್ತಿದಾರೆ ಅಂತಂದ್ರೆ, C N doctor C N Manjunath ರವರು ತಾವೊಬ್ರೇ ಸಾಚ ಅಂತಕ್ಕಂಥ ರೀತಿಯಲ್ಲಿ, ಇನ್ನು ಮಿಕ್ದವರೆಲ್ಲ ಭ್ರಷ್ಟಾಚಾರ ಮಾಡ್ಬಿಟ್ಟಿದ್ದಾರೆ ಅಂತಕ್ಕಂಥ ರೀತಿಯಲ್ಲಿ, ಆಮೇಲೆ ಅವರು ಲೂಟಿಕೋರರು ಅಂತಕ್ಕಂಥ ರೀತಿಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಮಾತಾಡ್ತಾ ಇದ್ದಾರೆ. ಆದ್ರೆ ನಾನು ಬಹಳ ಮುಖ್ಯವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರಿಗೆ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ನೀವು ಜಯದೇವ ಆಸ್ಪತ್ರೆಯಲ್ಲಿ ಎಂಬತ್ತೈದು ಸಾವಿರನೋ ಎಂಬತ್ತೈದು ಲಕ್ಷನೋ ಆಪರೇಷನ್ ಹೃದಯದ ಆಪರೇಷನ್ಗಳನ್ನ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ನೀವು ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ನಿಮಗೆ ಸಂಬಳ ಕೊಟ್ಟಿಲ್ವಾ? ನೀವು ಸಂಬಳನ ತ್ಯಾಗ ಮಾಡಿ ಏನಾದ್ರೂ ಸರ್ಕಾರಿ ಸೇವೆ ಮಾಡಿದ್ರ? ಆಮೇಲೆ ನಿಮ್ಮಂತವ್ರು ಬೇಕಾದಷ್ಟು ಜನ ಇವತ್ತು ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದಾರೆ, ವಿಕ್ಟೋರಿಯಾ ಹಾಸ್ಪಿಟಲ್ ಕೆಲಸ ಮಾಡ್ತಾ ಇದಾರೆ, ಬೌರಿಂಗ್ ಅಲ್ಲಿ ಮಾಡ್ತಾ ಇದಾರೆ, ಜಯದೇವದಲ್ಲಿ ಮಾಡ್ತಾ ಇದಾರೆ, ಬೇರೆ ಬೇರೆ ವಕಾರ್ಡ್ ಹಾಸ್ಪಿಟಲ್ಗಳಲ್ಲಿ ಬೇಕಾದಷ್ಟು ಕಡೆ ಕೆಲಸ ಮಾಡ್ತಾರೆ. ಅವ್ರ್ಯಾರು ಕೂಡ ನಿಮ್ಮ ತರ ಕ್ಲೇಮ್ ಮಾಡಕ್ಕೆ ಹೋಗ್ತಾ ಇಲ್ವಲ್ಲ. ಆದ್ರಿಂದಾಗಿ ಚುನಾವಣೆ ಸಂದರ್ಭದಲ್ಲಿ ಅದನ್ನೆಲ್ಲ ಕ್ಲೇಮ್ ಮಾಡ್ತಕ್ಕಂಥದ್ದು ಮತದಾರರನ್ನ ಪ್ರಲೋಭನೆಗೊಳಪಡಿಸ್ತಕ್ಕಂಥ ವಿಚಾರ ಆಗುತ್ತೆ. ಆಮೇಲೆ ಎರಡನೇದಾಗಿ, ಅವ್ರು ಭ್ರಷ್ಟಾಚಾರ ಮಾಡಿದ್ರೆ, ಇವ್ರು ಭ್ರಷ್ಟಾಚಾರ ಮಾಡಿದ್ರೆ, ಅವ್ರು ಲೂಟರ್ಸ್ ಇವ್ರು ಲೂಟರ್ಸ್ ಅಂತ ಹೇಳ್ತಾ ಇದ್ರಲ್ಲ, ಇವತ್ತು ಬೆಂಗಳೂರಿನಲ್ಲಿ ಬೆಂಗಳೂರು ಆಸ್ಪತ್ರೆನ ನೂರ ಎಂಬತ್ತು ಕೋಟಿ ರೂಪಾಯಿಗೆ ಒಂದು ಹಾಸ್ಪಿಟಲ್ ಅನ್ನ ಖರೀದಿ ಮಾಡಿದಾರ ನೀವು. ಆ ನೂರ ಎಂಬತ್ತು ಕೋಟಿ ರೂಪಾಯಿ ದುಡ್ಡು ನಿಮ್ ಕುಟುಂಬಕ್ಕೆ ಎಲ್ಲಿಂದ ಬಂತು? ನೀವು ತಗೊಳ್ತಾ ಇರ್ತಕ್ಕಂಥ ಸಂಬಳ ಎಷ್ಟು? ನಿಮ್ ಕುಟುಂಬದ ಆದಾಯ ಎಷ್ಟು? ನೀವು ಘೋಷಣೆ ಮಾಡ್ಕೊಂಡಿರೋದೆಷ್ಟು ಚುನಾವಣಾ ಆಯೋಗಕ್ಕೆ? ಅದನ್ನ ಯೋಚನೆ ಮಾಡ್ಬೇಕಲ್ವಾ? ಆಮೇಲೆ ಮುಖ್ಯವಾಗಿ ಟ್ರಿನಿಟಿ ಹಾಸ್ಪಿಟಲ್ ನಡೀತಾ ಇದೆ ಬೆಂಗಳೂರಿನಲ್ಲಿ. ಈ ಟ್ರಿನಿಟಿ ಹಾಸ್ಪಿಟಲ್ ನ ಯಾರು ಮುನ್ನಡೆಸ್ತಾ ಇದ್ದಾರೆ? ನೀವು ಟ್ರಿನಿಟಿ ಹಾಸ್ಪಿಟಲ್ ನ ಮುನ್ನಡೆಸ್ಲಿಕ್ಕೆ ತೋರ್ತಕ್ಕಂಥ ಪ್ರೀತಿ, ಕಾಳಜಿ, ನಂಬಿಕೆ, ವಿಶ್ವಾಸವನ್ನ ಒಕ್ಕಲಿಗರ ಸಂಘದಲ್ಲಿ ನೀವೇ ಅಧ್ಯಕ್ಷರಾಗಿದ್ರಲ್ವಾ, ನಿಮ್ ತಮ್ಮ ಕಾರ್ಯದರ್ಶಿ ಆಗಿದ್ರಲ್ವಾ? ಒಕ್ಕಲಿಗರ ಸಂಘದ ಆಸ್ಪತ್ರೆಯನ್ನ ಯಾಕೆ ಅಭಿವೃದ್ಧಿ ಮಾಡಿಲ್ಲ? ಒಕ್ಕಲಿಗರ ಸಂಘವನ್ನೇ ಯಾಕೆ ಅಭಿವೃದ್ಧಿ ಮಾಡಿಲ್ಲ? ನೀವು ಮಾಡ್ಬೋದಾಗಿತ್ತಲ್ವಾ? ಅದನ್ನ ಯಾಕೆ ಮಾಡಿಲ್ಲ ನೀವು? ಅದನ್ನ ಯಾಕೆ ಮಾಡಿಲ್ಲ ಅಂತಂದ್ರೆ, ಒಕ್ಕಲಿಗರ ಸಂಘದ ಆಸ್ಪತ್ರೆ ಅಭಿವೃದ್ಧಿ ಆದ್ರೆ ಅಲ್ಲಿ ಬರ್ತಕ್ಕಂಥವ್ರು ಬಡವರು, ರೈತರು, ಬಡ ಒಕ್ಕಲಿಗರು, ಕಾಸಿಲ್ದೇ ಇರ್ತಕ್ಕಂಥವ್ರು ಬರ್ತಾರೆ. ಅಲ್ಲಿ ನಿಮ್ ಸೇವೆಗೆ ದುಡ್ಡು ಅಗತ್ಯ ಇರ್ತಕ್ಕಂಥ, ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಕ್ಕಂಥ ದುಡ್ಡು ಆದಾಯದ ಮೂಲ ಹರಿದು ಬರಲ್ಲ. ಸೊ ಆ ಕಾರಣಕ್ಕೋಸ್ಕರ ನೀವೇನ್ ಮಾಡ್ತಾ ಇದ್ದೀರಾ?
ಟ್ರಿನಿಟಿ ಹಾಸ್ಪಿಟಲ್ನ, ಬೆಂಗಳೂರು ಆಸ್ಪತ್ರೆನ, ಇಂಥ ಹಾಸ್ಪಿಟಲ್ಗಳು ನಿಮ್ಮ ಒಡೆತನದಲ್ಲಿ ನಿಮ್ಮ ಕುಟುಂಬಕ್ಕೆ ಆದಾಯದ ಮೂಲ ತರಬಲ್ಲ ಹಾಸ್ಪಿಟಲ್ಗಳನ್ನ ಮಾತ್ರ ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ. ಅದನ್ನ ಬಿಟ್ಟು ನೀವೇನ್ ಸಾಮಾಜಿಕ ಕಾಳಜಿ ಏನಿದೆ ನಿಮ್ದು ಮಂಜುನಾಥ್ ಅವರೇ? ನಿಮ್ದೇನಿದೆ ಹೇಳಿ ಸಾಮಾಜಿಕವಾದಂತ ಕಾಳಜಿ? ಏನೂ ಇಲ್ಲ ನಿಮ್ದು ಸಾಮಾಜಿಕವಾದಂತ ಕಾಳಜಿ, ಸಾಮಾಜಿಕವಾದಂತ ನೀತಿ ನಿಯಮಗಳು ನಿಮ್ಮಲ್ಲಿ ಏನೂ ಇಲ್ಲ. ಸುಮ್ಮನೆ ಅವ್ರ ಮೇಲೆ ಗೂಬೆ ಕೂರಿಸಿ, ಇವ್ರ ಮೇಲೆ ಗೂಬೆ ಕೂರಿಸಿ, ನಿಮ್ ತಲೆ ಮೇಲೆ ಇರ್ತಕ್ಕಂಥ ಗೂಬೆನ ಪಕ್ಕದವ್ರ ತಲೆ ಮೇಲೆ ಕೂರ್ಸಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ. ಆದ್ರಿಂದ ಈ ಚುನಾವಣೆ ಪಾರದರ್ಶಕವಾಗಿ ನಡಿಬೇಕು. ಮತದಾರನ ಅವನ್ ತೀರ್ಮಾನ ಅವನ್ ತೀರ್ಮಾನಕ್ಕೆ ಬಿಡಬೇಕು. ಅವನೇನಿದೆಯೋ ಅವನ್ ತೀರ್ಮಾನ ತಗೊಳ್ತಾನೆ, ಅವನ್ ಮತ ಚಲಾವಣೆ ಮಾಡ್ತಾನೆ. ಹಾಗಾಗಿ ಮತದಾರರಿಗೆ ನಾನು ಈ ಮುಖಾಂತರ ಹೇಳ್ತಕ್ಕಂಥದ್ದೇನು ಅಂತಂದ್ರೆ, ಅವರು dksuresh ಅವರಲ್ಲಿ, ಸಿ ಎನ್ ಮಂಜುನಾಥ್ ಅವರಿರ್ಲಿ, ಅವ್ರೇನ್ ಮಾಡಿದಾರೆ ಅನ್ನೋ ಪ್ರಶ್ನೆ ಮುಖ್ಯ ಅಲ್ಲ. ನಿಮ್ಮ ಹತ್ರ ಇರ್ತಕ್ಕಂಥ ಓಟನ್ನ ನಿಮ್ಮ ಅಭಿವೃದ್ಧಿಗೋಸ್ಕರ ಬಳಸಬೇಕಾಗಿರ್ತಕ್ಕಂಥದ್ದು. ಚುನಾವಣೆಗಳು ಪ್ರತಿ ಐದು ವರ್ಷಕ್ಕೊಂದ್ಸರಿ ಯಾಕೆ ಬರ್ತವೆ ಅಂತಂದ್ರೆ, ಮತದಾರನನ್ನ ಅವನಿರ್ತಕ್ಕಂಥ ಸಂಕಷ್ಟದಿಂದ ಪಾರ್ ಮಾಡ್ಲಿಕ್ಕೆ, ಮತದಾರನಿಗೆ ಭವಿಷ್ಯದ ದಿಕ್ಸೂಚಿ ಆಗ್ಲಿಕ್ಕೆ ಪ್ರತಿ ಐದು ವರ್ಷಕ್ಕೊಂದ್ಸಾರಿ ಚುನಾವಣೆಗಳು ಬರ್ತಕ್ಕಂಥದ್ದು. ಈ ಚುನಾವಣಾ ಆಯೋಗ ಕೂಡ ಕರೆಕ್ಟ್ ಆದ ರೀತಿಯಲ್ಲಿ ಚುನಾವಣೆ ನಡೆಸಬೇಕು, ಮುಕ್ತವಾಗಿ, ಫ್ರೀಯಾಗಿ, ಫೇರ್ ಆದಂತ ಒಂದು ಚುನಾವಣೆ ನಡಿಬೇಕು. ಆ ಹಿನ್ನೆಲೆಯಲ್ಲಿ ಮತದಾರ ಯಾರ ಪ್ರಿಜುಡೈಸ್ಗೂ ಒಳಗಾಗ್ದೇನೆ, ಯಾರ ಪ್ರಲೋಭನೆಗೂ ಒಳಗಾಗ್ದೇನೆ, ತನಗಿರ್ತಕ್ಕಂಥ ಮತಾಧಿಕಾರವನ್ನ, ತನಗಿರ್ತಕ್ಕಂಥ ಒಂದು ಮತದ ಮೌಲ್ಯವನ್ನ ಅರಿತುಕೊಂಡು ತನಗೆ ಬೇಕಾದಂತ ಅಭ್ಯರ್ಥಿಗೆ ಮತ ಚಲಾವಣೆ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.